ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನೋಡಿ, ಇಲ್ಲಿ ಇವತ್ತು ನಾನು ಒಂದೊಳ್ಳೆ ಹೆಲ್ತಿ ರೆಸಿಪಿ ಜೊತೆ ಬಂದಿದ್ದೀನಿ. ನಾನು ಕೂಡ ಇದು ಟ್ರೈ ಮಾಡಿದ್ದು, ಬಟ್ ಸೂಪರಾಗಿ ಬಂತು ಟೇಸ್ಟ್, ಅದಕ್ಕಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ನಾನು ಏನೆಲ್ಲ ಪದಾರ್ಥಗಳು ಇದಕ್ಕೆ ಹಾಕಿದ್ದೆ ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲನೇದಾಗಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ ಮತ್ತು ಶುಂಠಿ ಮತ್ತು ಜೀರಿಗೆ ಒಂದು ಸ್ಪೂನ್. ಮಕ್ಕಳಿಗಾದರೆ ಮೆಣಸಿನ್ಕಾಯಿ ಬೇಕಾದ್ರೆ ನೀವು ಸ್ಕಿಪ್ ಮಾಡಿಬಿಡ್ಬೋದು. ಚಟ್ನಿಗೆ ಕೊಬ್ಬರಿ ತುರ್ಕೊಳ್ತಾ ಇದ್ದೆ. ಸೊ ಈಗ ಚಟ್ನಿಗೆ ಏನೆಲ್ಲ ಹಾಕ್ತಾಯಿದ್ದೀನಿ ಅಂದರೆ ತುರಿದಿರೋ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹುರುಗಡ್ಲೆ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು ಹೋಳಿಗೆ. ಕಾಳುಗಳನ್ನ ಏನೇನು ತೊಗೊಂಡಿದ್ದೆ ಅಂದರೆ ನಾನು ಬಟಾಣಿ ಕಾಳು, ಕಡಲೆಕಾಳು, ಮಡಿಕೆ ಕಾಳು ಮತ್ತು ಹೆಸ್ರು ಕಾಳು ಇಷ್ಟನ್ನು ನೆನೆ ಹಾಕಿದ್ದೆ. ನೀವು ಇದ್ರ ಜೊತೆ ಬೇಕಾದ್ರೆ ಒಂದು ಎರಡು ಮೂರು ಸ್ಪೂನಷ್ಟು ಅಕ್ಕಿನೂ ನೆನೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಂಚಿಗೂ ಹಿಡಿಯೋದಿಲ್ಲ ಅಂಥೇಳಿ. ಇಷ್ಟನ್ನು ತೊಗೊಂಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಒಂದೆರಡು ಸತಿ ಹಾಕಿ ಚೆನ್ನಾಗಿ ಫುಲ್ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ದೋಸೆನೂ ಚೆನ್ನಾಗಿ ಬರುತ್ತೆ ತೆಳುವಾಗಿ. ಅದಕ್ಕೋಸ್ಕರ ನೋಡಿ ಎಲ್ಲನೂ ಆ್ಯಡ್ ಮಾಡ್ಕೊಬಿಡಿ ರುಬ್ಬೋವಾಗನೇ. ನೀವು ಅಕ್ಕಿ ರುಬ್ತೀರಲ್ಲ, ಅಕ್ಕಿ ರುಬ್ಬೋ ಥರನೇ ಇದನ್ನು ಅದೇ ಕನ್ಸಿಸ್ಟೆನಲ್ಲೇ ರುಬ್ಕೊಂಬಿಡಿ. ಸ್ವಲ್ಪ ನುಣ್ಣಗಿದ್ರೆ ಚೆನ್ನಾಗಿ ತೆಳುವಾಗಿ ಬರುತ್ತೆ ದೋಸೆ ಅಂತೇಳಿ ಅಷ್ಟೇ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಅಥವಾ ಸಣ್ಣ ಉಪ್ಪು ಯಾವುದಾದ್ರೂ ಹಾಕ್ಕೋಬೋದು. ನೀರನ್ನು ಸೇರಿಸಿ ಚೆನ್ನಾಗಿ ರುಬ್ಕೊಳ್ಳಿ. ಸೊ ರುಬ್ಬಿದ ನಂತರ ನೀವು ಬೇಕಿದ್ದರೆ ಅಕ್ಕಿ ಆವಾಗಲೇ ಆ್ಯಡ್ ಮಾಡಿಲ್ಲ ಅಂದರೆ ಇವಾಗ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವುದಾದ್ರೂ ಆ್ಯಡ್ ಮಾಡ್ಕೋಬೋದು. ಎರಡು ಎರಡರಲ್ಲಿ ಯಾವ್ದು ಹಾಕಿದ್ರೂ ಚೆನ್ನಾಗೇ ಬರುತ್ತೆ. ನಾನು ಅಕ್ಕಿ ಹಿಟ್ಟು ಇರಲಿಲ್ಲ ಅಂತೇಳಿ ಇಲ್ಲಿ ಎರಡು ಸ್ಪೂನ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡೆ. ಸೊ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಕಲಸಿ, ಚೆನ್ನಾಗಿ ಕಲಸಿದ ಮೇಲೆ ನೀವು ಡೈರೆಕ್ಟಾಗಿಯೇ ದೋಸೆ ಮಾಡ್ಕೋಬೋದು. ಇದನ್ನು ನೆನೆಸ್ಬೇಕು ಅಂತ ಏನೂ ಇಲ್ಲ, ನೀವು ಹಾಗೇ ಹಿಟ್ಟು ರೆಡಿ ಆದ ತಕ್ಷಣ ದೋಸೆ ಇನ್ಸ್ಟ್ಯಾಂಟಾಗಿ ಮಾಡ್ಕೊಂಬಿಡ್ಬೋದು. ನಾನು ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹುರ್ಗಡ್ಲೆ ಎಲ್ಲನೂ ಹಾಕ್ಬೋದು. ದೋಸೆಗಾದರೆ ನಾವು ಬರೀ ಕೊಬ್ಬರಿ ಮತ್ತು ಏಲಕ್ಕಿ ಅಷ್ಟನ್ನೇ ಹಾಕಿದ್ವಲ್ಲ, ಬಟ್ ನೋಡಿ ಈ ಚಟ್ನಿಗೆ ನಾನು ಎಲ್ಲವನ್ನು ಆ್ಯಡ್ ಮಾಡಿದ್ದೀನಿ. ಹುಳಿ ಬರಲಿ ಅಂತೇಳಿ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಜೀರಿಗೆನೂ ಹಾಕ್ಕೋಬೋದು ಬೇಕಿದ್ರೆ ನೀವು ಫ್ಲೇವರ್ಗೋಸ್ಕರ, ಚ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ರುಬ್ಕೊಂಡ್ರೆ ನಮ್ಮ ಚಟ್ನಿ ರೆಡಿ. ನೋಡಿ ಇಲ್ಲಿ ಸಖತ್ತಾಗಿರೋ ಚಟ್ನಿ ರೆಡಿ ಆಯಿತು. ಸೊ ಬನ್ನಿ ಈಗ ದೋಸೆ ಮಾಡುವ.
ಹಂಚನ್ನ ಕಾಯ್ಲಿಕ್ಕಿಡಿ. ಫುಲ್ ಭಾಳ ಕಾಯಿಸ್ಬೇಡಿ, ಸ್ವಲ್ಪ ನೀರು ಹಾಕಿ ನೋಡಿ. ಜಾಸ್ತಿ ಕಾದಿತ್ತು ಅಂದರೆ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಬಿಡಿ. ಲೋ ಫ್ಲೇಮಲ್ಲಿ ಇಟ್ಟೇ ನೀವು ದೋಸೆ ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿಟ್ಟು ದೋಸೆ ಹಾಕ್ಕೋಬೇಡಿ, ಅದು ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ. ಸೊ that ನೋಡಿ, ಇಲ್ಲಿ ನಾನು ದೋಸೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೆ ಬೇಕಾದರೂ ಮಾಡ್ಕೋಬೋದು, ದಪ್ಪ ಬೇಕು ಅಂದರೆ ದಪ್ಪ. ಸ್ವಲ್ಪ ಆಯಿಲ್ ಅಥವಾ ಗೀ ಅಥವಾ ಬಟರ್ ನಿಮ್ಗೆ ಯಾವುದು ಇದೆ ಅದನ್ನು ಹಾಕ್ಕೊಂಬಿಟ್ಟು ಮೀಡಿಯಮ್ ಫ್ಲೇಮ್ ಇಡಿ. ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು ತಟ್ಟೆ ಮುಚ್ಚಿ ಸ್ವಲ್ಪ ಚೆನ್ನಾಗಿ ಒಳಗಡೆ ಬೇಯ್ಕೊಂಡ್ಲಿ. ಮಾಡಬೇಕಾದ್ರೆ ಎಷ್ಟು ಚೆನ್ನಾಗಿ ಅರೋಮ ಬರ್ತಾಯಿತ್ತು ಗೊತ್ತಾ? ನಾವು ರುಬ್ಬೋವಾಗ ಜೀರಿಗೆ, ಮೆಣಸಿನ್ಕಾಯಿ ಕಾಳುಗಳೆಲ್ಲ ಹಾಕಿದ್ವಲ್ಲ, ಅದು ಸಖತ್ತಾಗಿತ್ತು ಅರೋಮ ಮಾತ್ರ. ಆವಾಗೇ ತಿಂದ್ಬಿಡಬೇಕು ಅನಿಸ್ತಾಯಿತ್ತು ಮಾಡುವಾಗೇ ಫ್ಲೇವರ್ಗೋಸ್ಕರ. ನೋಡಿ, ಇಲ್ಲಿ ನಾನು ಬೆಣ್ಣೆ ಇತ್ತು ಮನೆಯಲ್ಲಿ, ನಮ್ಮದೇ ಶುದ್ಧವಾದ ಬೆಣ್ಣೆ ನಮ್ಮಮ್ಮ ಕಳಿಸ್ತಾರೆ ಊರಿಂದ. ನೋಡಿ, ಇಲ್ಲಿ ದೋಸೆ ಬೆಂದಿದೆ. ನಾನಿವಾಗ ಇನ್ನೊಂದು ಸೈಡ್ ತಿರುವು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಎರಡು ಸೈಡೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡ್ತಾ ಇದ್ದರೆ ತಿನ್ಬೇಕು ಅನಿಸ್ತಿದ್ನಾ? ಹಾಗಿದ್ರೆ ಫಟಾಫಟ್ ಹೋಗಿ ನೀವು ಕಾಳುಗಳಿದ್ರೆ ನೆನೆ ಹಾಕ್ಬಿಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಥವಾ ಸಂಜೆನೆ ಸ್ನ್ಯಾಕ್ಸಿಗೆ ರೆಡಿ ಆಗಿಬಿಡುತ್ತೆ. ವಾವ್ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಎರಡು ಸೈಡು ರೋಸ್ಟ್ ಆಗಿದೆ. ನಾನಿವಾಗ ಒಂದು ತಟ್ಟೆಗೆ ತಗೋತಿದ್ದೀನಿ. ನಾವು ಯಾವಾಗಲೂ ಬರೀ ಹೆಸರು ಕಾಳು ಅಷ್ಟೇ ನೆನೆ ಇಟ್ಬಿಟ್ಟು ಮಾಡ್ತಿದ್ವಿ. ನೋಡೋಣ ಅಂತೇಳಿ ಈ ಥರನೂ ಟ್ರೈ ಮಾಡಿದೆ, ಸೂಪರಾಗಿ ಬಂತು. ನೀವು ಟ್ರೈ ಮಾಡಿ. ಇದಾಗಿತ್ತು ನನ್ನ ರೆಸಿಪಿ. ಸೊ ಈ ಹೆಲ್ತಿ ರೆಸಿಪಿನ ಮಕ್ಕಳಿಗೆ ಮಾಡಿಕೊಡಿ, ನೀವು ತಿನ್ನಿ. ಸೊ ನನ್ನ ಈ ಹೆಲ್ತಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.